ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚಾಂಡ್ರಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲಾ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾದರು. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣಾ ಅಧಿಕಾರಿ ವೆಂಕಟಾಚಲಪತಿ ಅವರು ಚುನಾವಣೆ ನಡೆಸಿದರು. ಅಧ್ಯಕ್ಷರ ಸ್ಥಾನಕ್ಕೆ ಸಿಆರ್ ಶಿವರೆಡ್ಡಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಗರಾಜ್ ರಾವ್ ನಾಮಪತ್ರ ಸಲ್ಲಿಸಿದ್ದು, ಪ್ರತಿಸ್ಪರ್ಧಿ ಯಾರೂ ಇಲ್ಲದೆ ಇರುವಂತಹ ಕಾರಣಕ್ಕೆ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ವೇಣುಗೋಪಾಲ್, ನಿರ್ದೇಶಕರುಗಳಾದ ನಾಗರಾಜ್, ವೆಂಕಟೇಶ್, ವೆಂಕಟಶಿವಾರೆಡ್ಡಿ, ಅಂಜನಪ್ಪ, ಸಿಎನ್ ವೆಂಕಟೇಶ್, ವೆಂಕಟೇಶ್, ಗೌರಮ್ಮ, ಮುನ್ನತಾಯಮ್ಮ, ಸಂಜೋಪ್ಪ ಸೇರಿದಂತೆ ಗ್ರಾಮಸ್ಥರು ಇದ್ದರು.
ಒಂದು ನಿಮಿಷ ಬರ್ತಾ ಇದೆ. ಚಾಂಡ್ರಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಮ್ಮ ಚಾಂಡ್ರಹಳ್ಳಿ ಗ್ರಾಮದ ಅಧ್ಯಕ್ಷದ ಸ್ಥಾನವನ್ನು ಪಡೆದುಕೊಂಡು CR ಶಿವಾರೆಡ್ಡಿಯವರು ಪಡೆದುಕೊಂಡಿದ್ದಾರೆ.
24ರಂದು ಇದೇ ಚಾಂಡ್ರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ನಿರ್ದೇಶಕರ ಚುನಾವಣೆ ಈ ಹಿಂದೆಯೇ ಅವಿರೋಧವಾಗಿ ಆಗಿದ್ದು, ಇದರಲ್ಲಿ 12 ಜನ ನಿರ್ದೇಶಕರು ಚುನಾಯಿತರಾಗಿದ್ದು ಅವಿರೋಧವಾಗಿ, ಅದರಲ್ಲೂ ಕೂಡ ಹಾಗೆ ಈ ದಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಈ ದಿನ ಪ್ರಾರಂಭ ಆಗಿದ್ದು, ಇದಕ್ಕೂ ಸಹ ಅಧ್ಯಕ್ಷರ ಸ್ಥಾನಕ್ಕೆ CR Shivareddy ಅವರು ಮಾತ್ರ ನಾಮಪತ್ರ ಸಲ್ಲಿಕೆ ಮಾಡಿದ್ದು, ಅದರಂತೆ ಉಪಾಧ್ಯಕ್ಷರಾಗಿ ಸ್ಥಾನಕ್ಕೆ CS Nagaraja Rao ಅವರು ನಾಮಪತ್ರ ಸಲ್ಲಿಕೆ ಮಾಡಿದ್ದು, ಯಾರು ಇನ್ನು ಬೇರೆಯವರು ಯಾರೂ ನಾಮಪತ್ರ ಪ್ರಕ್ರಿಯೆ ಇಲ್ದಿರೋ ಕಾರಣ ಇವರನ್ನು ಅಧ್ಯಕ್ಷರ ಸ್ಥಾನಕ್ಕೆ CR ಶಿವಾರೆಡ್ಡಿಯರವರನ್ನು, ಉಪಾಧ್ಯಕ್ಷ ಸ್ಥಾನಕ್ಕೆ CS ನಾಗರಾಜರಾವ್ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆಂದು ಈ ಮೂಲಕ N Venkatachalapathi ಚುನಾವಣಾಧಿಕಾರಿಯಾದ ನಾನು ಈ ಮೂಲಕ ಓದಿ ಘೋಷಣೆ ಮಾಡ್ತಾ ಇದ್ದೀನಿ. ಮುಂದೆ ಇವರೆಲ್ಲರೂ ಕೂಡ ಸೇರಿ ನಿರ್ದೇಶಕರೊಡನೆ ಸೇರಿ ಈ ಡೈರಿಯ ಅಭಿವೃದ್ಧಿ ಮುಂದೆ ಇನ್ನೂ ಹೆಚ್ಚಿನ ಒಂದು ಪ್ರಗತಿಯಲ್ಲಿ ಸಾಗಿಸ್ಕೊಂಡು ಬರಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಇವರೆಲ್ಲರಿಗೂ ಕೂಡ ಹೇಳಿ.